Halli Haida YouTube ಚಾನಲ್ಗೆ ಸ್ವಾಗತ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಖಾಲಿ ಇರುವ, ಅಂದ್ರ ವಿಮಾನ ಪ್ರಾಧಿಕಾರ ವಿಭಾಗದಲ್ಲಿ ಖಾಲಿ ಇರುವಂತಹ ಜೂನಿಯರ್ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ಅರ್ಜಿಗಳನ್ನ ಕರೆದಿದ್ದಾರೆ. ಅರ್ಜಿಗೆ ಸಂಬಂಧಪಟ್ಟಂತ ಪ್ರತಿಯೊಂದು ಮಾಹಿತಿಯನ್ನ ನೋಡೋದಾದ್ರ, ಒಟ್ಟು ಹುದ್ದೆಗಳ ಸಂಖ್ಯೆ ಮುನ್ನೂರ ಒಂಬತ್ತು ಅದಾವ. ಅದರಲ್ಲಿ ಜನರಲ್ ವರ್ಗದವರಿಗೆ ಒಂದು ನೂರ ಇಪ್ಪತ್ತೈದು ಹುದ್ದೆಗಳನ್ನ ಮೀಸಲಾಗಿಟ್ಟಿದ್ರೆ, ಇ ಡಬ್ಲ್ಯೂ ಎಸ್ ದವರಿಗೆ ಮೂವತ್ತು ಹುದ್ದೆಗಳು, ಒಬಿಸಿ ಅವರಿಗೆ ಎಪ್ಪತ್ತೆರಡು ಹುದ್ದೆಗಳು, ಎಸ್ ಸಿ ದವರಿಗೆ ಐವತ್ತೈದು ಮತ್ತು ಎಸ್ ಟಿ ದವರಿಗೆ ಇಪ್ಪತ್ತೊಂಬತ್ತು ಹುದ್ದೆಗಳನ್ನ ಮೀಸಲಾಗಿಟ್ಟಿದ್ದಾರೆ. ಇಲ್ಲಿ ವೇತನ ಶ್ರೇಣಿಯನ್ನ ನೋಡುವುದಾದ್ರ, ನಲವತ್ತು ಸಾವಿರದಿಂದ ನಿಮಗೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿವರೆಗೂ ಕೂಡ ವೇತನ ಶ್ರೇಣಿಯನ್ನ ನಿಗದಿಪಡಿಸಿದ್ದಾರೆ. ಇನ್ನ ವಿದ್ಯಾರ್ಹತೆಯನ್ನ ನೋಡುವುದಾದ್ರ, ನೀವು ಭೌತಶಾಸ್ತ್ರ ಮತ್ತು ಗಣಿತ ವಿಷಯದೊಂದಿಗೆ ವಿಜ್ಞಾನ ಪದವಿಯನ್ನ ಪಡೆದಿರ್ಬೇಕಾಕತಿ, ಅಥವಾ ಯಾವುದೇ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವಿಯನ್ನ ಪಡೆದಂತವ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರ್ತೈತಿ. ಅರ್ಜಿ ಸಲ್ಲಿಸಲು ಈಗಾಗಲೇ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿಗಳು ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅವಕಾಶವನ್ನ ನೀಡಿದ್ದಾರೆ. ಇನ್ನ ಅರ್ಜಿ ಶುಲ್ಕವನ್ನ ನೋಡುವುದಾದ್ರೆ, ಸಾಮಾನ್ಯ ಒಬಿಸಿ, ಇ ಡಬ್ಲ್ಯೂ ಎಸ್ ವರ್ಗದ ಸ್ಪರ್ಧಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿಗಳ ಅರ್ಜಿ ಶುಲ್ಕವನ್ನ ನಿಗದಿಪಡಿಸಿದ್ದಾರೆ. ಉಳಿದ ಎಸ್ ಸಿ, ಎಸ್ ಟಿ, ಮಹಿಳಾ ವರ್ಗ ಮತ್ತು ಅಂಗವಿಕಲ ಸ್ಪರ್ಧಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಅರ್ಜಿ ಶುಲ್ಕವಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸ್ರಿ. ಆಯ್ಕೆ ವಿಧಾನ ಯಾವ ರೀತಿಯಾಗಿರ್ತಂತ ಅಂದ್ರ, ಪರೀಕ್ಷೆ ಮೂಲಕ ಆಯ್ಕೆ ಮಾಡ್ತಾರ. ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಆಧಾರದ ಮೇಲೆ ಪರೀಕ್ಷೆಯನ್ನ ನಡೆಸಿ ನಿಮ್ಮನ್ನ ಆಯ್ಕೆ ಮಾಡ್ತಾರ. ಇದು ಇವತ್ತಿನ ಹುದ್ದೆಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರ್ತತಿ. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೇಳು ವರ್ಷ ವಯೋಮಿತಿಯನ್ನ ನಿಗದಿಪಡಿಸಿದ್ದಾರೆ. ಮತ್ತೆ ನಿಮಗೆ ವಯೋಮಿತಿ ಸಡಿಲಿಕೆ ಕೂಡ ನೀಡಿದ್ದಾರೆ. ಒಬಿಸಿ ಅವರಿಗೆ ಆಗಿರ್ಬೋದು, ಎಸ್ ಸಿ, ಎಸ್ ಟಿ, ವಿಶೇಷ ಚೇತನರಿಗಾಗಿರ್ಬೋದು, ಎಲ್ರಿಗೂ ಕೂಡ ವಯೋಮಿತಿ ಸಡಿಲಿಕೆ ಕೂಡ ಇರ್ತೈತಿ. ಇದೇ ರೀತಿ ಹೆಚ್ಚಿನ ಜಾಬ್ಸ್ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂತವ್ರು ಇದ್ರಂದ್ರ, ಇದೇ ವಿಡಿಯೋ ಕೆಳಗೆ ನೀಡಿರುವಂತ ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ನಿಮ್ಮ ದಾಖಲೆಗಳನ್ನ ಕಳುಹಿಸಿದ್ರೆ ಅರ್ಜಿ ಸಲ್ಲಿಸಿ ಕೊಡ್ಲಾಗ್ತದೆ. ಇಂಟ್ರೆಸ್ಟ್ ಇದ್ದಂತವರು ನಿಮ್ಮ ದಾಖಲೆಗಳನ್ನ ಕಳುಹಿಸಿ ಕೊಡಬಹುದು.